ಸಭಾ ಮಾಡಿ ಕುಂತಿರಿ ಜಾನ ಮಾಡುವೆ ಶರಣ ಬಸ್ವಂತರಾಯ ಕವಿದು ತಂದಿನಿ ಬಯ್ಯಾನ. ನಿಡಗುಂದಿಯಾದ ಅವರ ವಾತಾನ ಚುಂಚೊಳ್ಳಿ ವಾಹೀಣ ಕಲ್ಬುರ್ಗಿ ಸುವಾಸನ ದೂರ್ತಾನ. ಕವಿ ತಾಯಿದುರಾತು ನಮ್ಮ ನಾಮಕರುಣ ತಂದಿ ಹೆಸರು ಸಾಬಣ್ಣ ಗೌಂಡಿ ಕೆಲಸ ಮಾಡ್ತಾನ.
ರಸ್ಕಾರ ಬಾರ ಬಂತೋ ಕಾಟೇಣ ಮಾಡಬೇಕು ಏನ, ಜಗಳ ನಡೆದದೋ ತಮ್ಮ ಎಂದು ಮುಸಲ್ಮಾನ. ಲಾಲ ಸಾಹೇಬಂದರ್ಗ ಉಳಸ್ಯಾರ ನೆಲ ಸಮನ ಮಾಡ್ಯಾರ ಕೂಡಸ್ಬೇಕಂತಾರ ಬಸವಣ್ಣ. ರುದ್ರಯ್ಯ ಮುತ್ಯ ಊರಿನ ಸರ್ಪಂಚನ ಊರನ ಗೌಂಡಿ ದೇರು ಪೂರ್ಣ ಬರ್ಬೇಕು ಡೊಂಗರ ಬಾಡೋ ಸ್ಯಾನ.
ಎಣತಿಗೆ ಕರ್ಕೊಂಡ ಹೋದ ಸಾಬಣ್ಣ ಕೆಲಸ ಮಾಡ್ತಾನ. ಅದೇ ಟೈಮಿಗೆ ರತ್ನಮ್ಮ ಹಾಳು ಗರ್ಭಿಣ. ಅರಕೆ ಮಾಡು ತಾಳ ತಾಯಿ ಮನದಾಗ ಊಟಲಿ ಗಂಡು ಮಗ ಹೆಸರಿಡ್ತೀನಿ ಮಗನಿಗೆ ಬಸಣ್ಣ. ಕಟ್ಟಿ ಕಟ್ಟಿ ಕೂಡ್ಸ್ಯಾರ ಬಸವಣ್ಣ ಹಾಡುದಾಳ ಗಂಡು ಮಗನ ಹೆಸರಿಟ್ಟರ ಬಸಣ್ಣ.
1948 ಇಸ್ವಿ ಸನ್ನ ಜನವರಿ ಆದ ಮೈನ 1ನೇ ತಾರೀಕು ಕಾವಿ ಅವತಾರ ತ್ಯಾನ. 6 ವರ್ಷಿನ ಆದ ಮ್ಯಾಲ ಬಾಲಾಕ ಹೋಗ್ತಾನ ಸಾಲಿ ಕಲಿಲಾಕ ಗೆಳೆಯರ್ದಾಗ ಚಾಲಾಕ ಬಸವಂತಾನ. ತಾಯಿ ತಂದೆ ಕೂಲಿಗೆ ಹೋಗ್ತಾರೋ ದೇನ ಕಲಾ ತಾಯಿನ ಕ್ಲಾಸ್ ತಾನ ಸಾಲೆ ಬಿಟ್ಟ ಬಾಡೋತಾನ.
ಸಾಲಿ ಬಿಟ್ಟು ಮಾಡಬೇಕು ಏನ ಕೂಲಿ ಮಾಡ್ತಾನ. 10-15 ವರುಷ ಉಮ್ಮರೈತವನ. ಕೆರೆಗ ನಾಡುದಾದ ಒಂದು ಡಪ್ಪಿನಾಟ ರಾಜ ರಾಣಿದ ಬೈಲಾಟ ಸಾಯಪ್ಪ ಮಾಸ್ತರ್ ಬಾಯ್ಪಾಟ ಕಲುಸ್ತಾನ. ಗಾರಂಪಳ್ಳಿ ಸಾಯಪ್ಪಂತ ನಾಮಕರುಣ ರಾಣಿ ಪಾತ್ರ ಬೌನೆಪ ಆನ.
ಕಲಿಲಿಲ್ಲ ಮಾತು ವಂದಾನ.
ಆಟ ಆಡ ತಾರೀಖ್ ಸಾನಿ ಬಂತಣ್ಣ ಪಾತ್ರ ಬಿಡಿಸ್ಯಾರವನ. ಬಸವಂತರಾಯಗ ಕೊಟ್ಟಾರ ಹೆಣ್ಣು ಪಾತ್ರವನ್ನ. 8 ದಿನದಲ್ಲಿ ಮಾತ ಕಲತಾನ, ರಾಣಿ ಪಾತ್ರ ಮಾಡ್ಯಾನ, ಡ್ಯಾನ್ಸ್ ಪೂರ ಕಲ್ತಾನ ಮೆಚ್ಚಂಗ ಜಾನ, ಡ್ಯಾನ್ಸ್ ಪೂರ ಕಲ್ತಾನ ಮೆಚ್ಚಂಗ ಜಾನ. ಆಟ ಬೆಳಗನಾಯ್ತು ಬಾರಿ ಪ್ರದರ್ಶನ. ಬಸವಂತರಾಯನ ಪಾತ್ರವ್ಯಾಣ ನೋಡಿ ಗಿಲ್ಗಿರೋ ಜಾನ.
ಮತ್ತೊಂದು ಆಟದ ಆಡಿಕೆ ನಡಿತಣ್ಣ ಹೆಸರು ಸಿಂತ್ರ ಸ್ನಾನ. ಸಿಂತ್ರ ಸ್ನಾನಿಯಾಗ್ಯಾನ ಜಡ್ರುಗುಂಡಣ್ಣ. ಆಟ ಕಲಿಸುವ ಸಾಯಪ್ಪ ಮಾಸ್ತಾರ ಮಾಮೂಲಿ ಅಡ್ಡ ಯಾಸಾರ ಜತಿಗಿರ್ತಾರ ಕುಂಬಾರ ಸಾಬಣ್ಣ. ಆಟ ಆಡುವ ತಾರೀಖ ಸಾನಿ ಬಂತಣ್ಣ ಮಾತು ಕಲಿಲಿಲ್ಲ ಗುಂಡಣ್ಣ ಕರ್ಷರ ಬಸವಂತ ರಾಯನ.
ಹೆಣ್ಣು ಪಾತ್ರ ಕ್ವಾಟಾರ ಬಸವಂತರಾಯನ ಹೆಸರು ಸಿಂತ್ರ ಸ್ನಾನ. ವಾರದಾಗ ಪೂರ ಮಾತು ಕಲುತಾನ. ಥೇಟಾಡ್ ಹಾಕಿದಾರ ದರ್ಗದ್ಯಾದಾರ ಮನಿ ಬಲ್ಲಿ ಹಿತನೂರ. ಆಟಿ ಆಯ್ತು ಬರ್ಜಾರ ಬೆಳಗಾನ, ಆಟಿ ಆಯ್ತು ಬರ್ಜಾರ ಬೆಳಗಾನ. ಬಸವಂತರಾಯನ ಪಾತ್ರವ್ಯಾಣ ಮೆಚ್ಚಿಕೊಂಡರೋ ಜಾನ.
ಅಲ್ಲಿಂತ ತಿಳಿತು ಕವಿ ಸಾಹಿತ್ಯ ಏನ ಸಂಗೀತ ಏನ, 8 ಡಪ್ಪಿನ ಆಟದ ಕತಿ ಬರುದಾನ. ಅವನೇ ಬರೆದು ಅವನೇ ಆಟ ಕಲಶಾನ, ಅವನದೇ ಡ್ರೆಸ್ ದುಕಾನ, ಮೈಕ್ ಲೈಟು ಸಂಪೂರ್ಣ ಮುಖದ ಬಣ್ಣ. ಮೋರಂ ಪದ ಭಜನಾ ಪದ ಬರುದಾನ, ಜಾನಪದ ಸಂಗೀತವನ್ನ ಬರೆದು ಬರೆದು ಆಡ್ತಾನ.
10 ಕ್ಯಾಸೆಟ್ ಮಾಡಿ ಜಗದಾಗ ಮೆರುದಾನ ಮತ್ತು ಹಿಂದಿಗಾನ. ಅಷ್ಟರೊಳಗ ಮೈಬಲ್ಲ ಬಂತು ವಿಜ್ಞಾನ. ಮೊಹರಂ ಕ್ಯಾಸೆಟ್ ಮಾಡಿದ ಪಂಡಿತ ರೋಂಪಳ್ಳಿ ಬಸವಂತ ಜಗದಾಗ ಮೆರದೊಯ್ತ ಮೊಹರಂ ಗಾನ. ಮೊದಲ್ಯಾರ ಕ್ಯಾಸೆಟ್ ಮಾಡಿದಿಲ್ಲ ಮೊಹರಂ ಗಾನ, ನಂತರ ಮಾಡ್ಯಾರ ಬಾಳ ಜನ ಅವರಂಗ ಬರಲಿಲ್ಲೋ ಗಾನ.
ಮೊಹರಂದ ಪುಸ್ತಕ ಪ್ರಿಂಟು ಮಾಡ್ಯಾನ 8 ಸಂಪೂರ್ಣ. ಹಾಡ ಹುಡುಗರಿಗೆ ಸವಲತ್ತ ಮಾಡಿ ಕೊಟ್ಟಾನ.
ಸಂಘ ಸಂಸ್ಥೆದವರು ಕೊಟ್ಟದ ಪ್ರಾಶಸ್ತಿ, ಸಮಾಜ ಕೊಟ್ಟದ ಪ್ರಾಶಸ್ತಿ, ಸರ್ಕಾರ ಕೊಟ್ಟರ ಪ್ರಾಶಸ್ತಿ ಪಡುದಾನ. ಹಳ್ಳಿ ಹಳ್ಳಿಗೆ ಶಾಲು ಹೂವಿನ ಸನ್ಮಾನ, 10-11 ಸಾವಿರ ಆಣ ಕವಿಗೆ ಕೊಟ್ಟು ಕಳವ್ಯಾರಣ್ಣ.
ಕವಿ ಸಾರಿ ಜತಿ ತಿರುಗ್ಯಾನ 10 ವರ್ಷಿನ ತಾನ, ಕವನ ಬರಿವದು ಮಾಯ್ತ ಪೂರ ತಿಳುದಾನ. ಪ್ರಾಸ್ತಂಗಿ ತಾಳಾಕ ನೋಡಿ ಬರ್ದ ಕಾಡಾಕ, ಕಾಲ ಗೆಜ್ಜೆ ಗಿಲ್ಲಾಕ ನುಡಿತಾವಣ್ಣ. ಗುರುವಿನ ಬೈಲಿ ಕೇಳಿ ತಿಳೋದಾನ, ಹಾಡ ಬರದ ಜೀವನ ಕವಿಗೋಳ ಮೊರಮಗಾನ.
75 ವರ್ಷ ಆಗ್ಯಾವ ಪೂರ್ಣ, ಇನ್ನ ಬಿಟ್ಟಿಲ್ಲ ಪೆನ್ನ. ಬರೆ ಸಲುವಾಗಿ ಬಸವಂತ ಹುಟ್ಟಿ ಬಂದಾನ. ಕವಿ ಭಕ್ತ ಬಿ ಹೂಡದ ನಾಗಣ್ಣ ಅರಿತ ಕವಿ ಜೀವನ ಹಾಡು ಮಾಡಿ ತಿಳಿಸ್ಯಾನ ಸಂಪೂರ್ಣ. ಅಲ್ಲಿ ಮೈಬೂ ಸುಬಾನಿ ನಿಲುಶಾನ. ಗ್ಯಾರಿಮ ತಾರೀಖು ಪೈಲಿ ದಿನ ಬ್ಯಾಟಿ ಜಲ್ಸ ಚೀನ.